ಇವರು ಫಸ್ಟ್ ಅಕ್ಕನ ಮದ್ವೆ ಆದ್ರು, ತೋರ್ಸ್ಬಿಡ್ತೀನಿ. ನಮ್ಮ ಅಕ್ಕನ ಮದ್ವೆ ಆದ್ರು, ಮನೆಗ್ ಬಂದು ನನ್ಗೆ ಹುಡುಗಿ ಬೇಕು, ಇಷ್ಟ ಆದ್ರೆ ಮದ್ವೆ ಆಗ್ತೀನಿ, ಎತ್ತಾಕೊಂಡು ಹೋಗ್ಬಿಡ್ತೀನಿ ಅಂದ್ರು. ಮದ್ವೆ ಆದ್ರು. ಮದ್ವೆ ಆದ್ಮೇಲೆ 4 ವರ್ಷ ಆಯ್ತು ಮದ್ವೆ ಆಗಿ. ಆಮೇಲೆ ಅಣ್ಣ ಅವ್ರ ಏನ್ ಮಾಡಿದ್ರು, ನಮ್ಮ ಅಕ್ಕನ ಹತ್ರ ಲೋನ್ ಮಾಡ್ಸಿದ್ರು, 7 ಲಕ್ಷ ಲೋನ್ ಮಾಡ್ಸಿದ್ರು ಅವಳ ಹೆಸರಲ್ಲಿ. ಅದಾದ್ಮೇಲೆ ಬ್ಯಾಂಕ್ ಅವ್ರು ಬಂದು ನಮ್ಮ ಅಕ್ಕಗೆ ಪೊಲೀಸ್ ಅವ್ರು ಬಂದು ಕಾಟ ಕೊಟ್ರು ಕೊಟ್ರು ಕೊಟ್ರು, ಮತ್ತೆ ಇನ್ನೂ ಲೋನ್ ಮಾಡಿದ್ರು, ಮೊಬೈಲ್ ತಗೊಂಡ್ರು, ಆ ತಗೊಂಡ್ರು. ಅದ್ರ ಜೊತೆಗೆ ಹುಡುಗಿರ್ ಶೋಕಿ 40, 50, 60 ಹುಡುಗಿರು. ಮೆಸೇಜ್ ತೋರ್ಸಲ್ಲ, ಕೊಡ್ತೀವಿ.
ತೋರ್ಸೋನು ಮೆಸೇಜ್ ಮೊಬೈಲ್ ತೋರ್ಸು.
ಇದೆಲ್ಲ ನಾವು ಬರೀ ನಾವೇ ಮಾಡ್ತಿದೀವಿ ಅಂತ ಬರ್ಬಾರ್ದಲ್ಲ.
ಎಲ್ಲ ಇದೆ.
ಇದೆಲ್ಲ ಏನಕ್ಕೆ ಬರ್ಬೇಕು ಅಂದ್ರೆ, ಎಷ್ಟ್ ಜನರಿಗೆ ಮಾಡಿರೋದು?
ನಾನೇ ಒಪ್ಕೊಂತ ಇದ್ದೀನಲ್ಲ, ನೀವೇನ್ ಮಾಡೋದು? ನೀವೇ ನೋಡಿಯೋದು, ನಾನೇ ಒಪ್ಕೋತಾ ಇದ್ದೀನಿ.
ನಾಚಿಕೆ ಆಗಲ್ವೇನೋ, ನಾಚಿಕೆ ಆಗಲ್ವೇನೋ ಬೇವರ್ಸಿ ನನ್ ಮಗ್ನೆ. ನಿನ್ನಿಂದ ನಾವು ಬೀದಿಲಿ ನಿಂತ್ಕೊಬೇಕಲ್ಲೋ,
ಮತ್ತೆ ಯಾಕಪ್ಪ ನಮ್ಮ ಮಗಳ ಮದ್ವೆ ಆದೆ?
ಏನ್ ಗೊತ್ತಾ,
ನಿನ್ಗೆ 60 ಇತ್ತಲ್ಲ
ಬೀದಿಲಿ
ಇವರು DK Shivakumar sir ಹತ್ರ ಕೆಲಸ ಮಾಡೋದಂತೆ, ಅವ್ರಿಗೆ ಧೈರ್ಯ, ಏನೇ ಆದ್ರೂ ಅವ್ರು ಇರ್ತಾರೆ, ಪೊಲಿಟಿಷಿಯನ್ ನಾನು ಅನ್ನೋ ಧೈರ್ಯ, ಸುದೀಪ್ ಸರ್ ಜೊತೆ ಇದೀನಿ ಅನ್ನೋ ಧೈರ್ಯ.
ಅಲ್ಲ? ಸುದೀಪ್ ಸುದೀಪ್ ಹೀರೋ.
ನಮ್ಮ ಅಕ್ಕಂಗ್ ಮೋಸ ಮಾಡಿದ್ರು. ಹಂಗೆ ಇದೇ ತರ 7-8 ಸರಿ ಹುಡ್ಗಿ ಒಂದೋಯ್ತು ಒಂದೋಯ್ತು ಒಂದೋಯ್ತು.
ಶಾಟ ಒಂದು ಹೋಯ್ತು ನನಗೆ, ನನ್ನ ಶಾಟ ಒಂದು ಹೋಯ್ತು. ಮರ್ಯಾದೆ ಹೋದ್ರೆ ನನಗೆ ಬೇಕಾಗೇ ಇಲ್ಲ ಯಾರು,
ನಿನ್ನಿಂದ ನಾವು ಬೀದಿಲಿ ನಿಂತ್ಕೊಂತಿದ್ದೀವಲ್ಲೋ.
ಏನು ಮಾಡೋಕ್ಕಾಗಲ್ಲ.
ನೋಡಿ ಇದು ಹುಡ್ಗಿರ್ ಮೆಸೇಜ್ಗಳು.
ಏನ್ ಬಂದಿದ್ಯೋ ನಿನಗೆ?
ನಮ್ಮ ಹತ್ರ ದುಡ್ಡಿಸ್ಕೊಂಡು ನಮ್ಮ ಅಕ್ಕನ ಸಾಲ ಮಾಡಿ ಯಾವ್ದೋ ಹುಡ್ಗಿಗೆ ಐಫೋನ್ ಕೊಡ್ಸೋದು, ಯಾವ್ದೋ ಹುಡ್ಗಿಗೆ ಏನೋ ಮಾಡೋದು, ನನ್ ಕಾರ್ ಎತ್ಕೊಂಡು ಹುಡ್ಗಿ ಹತ್ರ ಸುತ್ತೋದು, ಗುರು ಕೆಲ್ಸ
ಸರಿ ಇವಾಗ ಕೊಡು, ಅವಳು
ಕೊಡ್ತೀನಿ, ಎಲ್ಲಾರು ಕೊಡ್ತೀನಿ.
ಇದೆ ಕೊಡು ಅಂದಾಗ ಕಾರ್ ಕೊಟ್ಟಾಗ ಹುಡ್ಗಿ ಕರ್ಕೊಂಡು ಹೋಗೋದು.
ಎಲ್ಲ
ಸರಿ, ಒಡವೆ ತಗೊಂಡಲ್ಲ ಮೊನ್ನೆ, ಏನಪ್ಪ ಮಾಡ್ದೆ? ನಮ್ಮ ಮಗಳ ತಾಳಿ ಎಲ್ಲ ತಗೊಂಡಲ್ಲ.
ಕಳ್ಸಿದ್ದೀನಿ ಎಲ್ಲ ಸ್ಕ್ರೀನ್ ಶಾಟ್, ಯಾರ್ಯಾರು ಕಳ್ಸಿದ್ದೀನಿ ಅಂತ. ಒಂದೊಂದು ರೂಪಾಯಿನೂ ಇಲ್ಲ, ಎಲ್ಲರಿಗೂ ಕಳ್ಸಿದ್ದೀನಿ.
ಶಾಟ ಕಿತ್ತಕ್ ತಗೊಂಡ ನನ್ನ ಮಗಳದ್ದು ಬೇಕಾಗಿತ್ತು ನಿನ್ಗೆ.
ನಾನ್ ಕೊಟ್ಟಿ.
ಇದ್ಲು ತಗೊಂಡಿದ್ದೀನಿ ಶಾಟ ಕಿತ್ಕೊಂಡು, ಅವಾಗಿದ್ಲು ಶಾಟ ಕಿತ್ಕೊಂಡು ತಗೊಂಡಿದ್ದೀನಿ ಅಷ್ಟೇ.
ಹಾ,
ಅವಾಗಿದ್ಲು ತಗೊಂಡಿದ್ದೀನಿ.
ಏನಕ್ಕೆ ಮಾಡ್ಕೊಂಡೆ ಮದ್ವೆ ಒಳಗೆ? ಗೇಮ್ ಮಾಡಕ್ಕ ಏನಕ್ಕೆ ಮಾಡ್ಕೊಂಡೆ ನಮ್ಮ ಮಗಳು?
ಮದ್ವೆ ಏನಕ್ಕೆ ಮಾಡ್ಕೊಂಡು ಮೋಸ ಮಾಡೋದು? ಒಂದಲ್ಲ, ಎರಡಲ್ಲ, ಮೂರಲ್ಲ,
ದುಡ್ಡುಗೋಸ್ಕರ ಮಾಡ್ಕೊಂಡೇನೋ ನೀನ್ ಹಂಗಾದ್ರೆ?
ಅಲ್ಲ, ಏನಕ್ಕೆ ಮಾಡ್ಕೊಂಡೆ ನನ್ನ ಮಗಳ ಮದ್ವೆ?
ಏನಕ್ಕೆ?
ದುಡ್ಡುಗೋಸ್ಕರ ಮಾಡ್ಕೊಂಡ ನೀನು?
ಹೌದು, ದುಡ್ಡುಗೋಸ್ಕರ ಮಾಡ್ಕೊಂಡಿದ್ದು.
ಯಾರು ಕೇಳಲ್ಲ ಅಂತನಾ? ಹಾ.
ಹೇಳ್ತಿಲ್ವ, ದುಡ್ಡುಗೋಸ್ಕರ ಮಾಡ್ಕೊಂಡಿದ್ದು,
ಯಾಕೆ ನೀನ್ ದುಡಿಯಲ್ವಾ?
ಸೋನು.
ಅಕ್ಕೆ ನೀನ್ ದುಡಿಯಲ್ವಪ್ಪ?
ದುಡ್ಡುಗೋಸ್ಕರ ಮಾಡ್ಕೊಂಡಿದ್ದು.
ದುಡ್ಡುಗೋಸ್ಕರ ಮಾಡ್ಕೊಂಡಿದ್ಯಾ?
ಯಾರ ಹತ್ರ ಕೇಳ್ತೀಯ? ಯಾರು ಕೇಳ್ತೀಯ?